ಯುಗಾದಿ ಬಂತು ಯುಗಾದಿ ಬಂತು ಜಗಕ್ಕೆಲ್ಲ ಹರುಷ ತಂತು. ಎಲ್ಲೆಲ್ಲೂ ಚಿಗುರು ಎಲ್ಲೆಲ್ಲೂ ಚಿಗುರು, ಭುವಿಯೆಲ್ಲ ಹಚ್ಚ ಹಸಿರು. ರೈತರ ಕಣ್ಣಲ್ಲಿ ಸಂತೋಷವ ಚೆಲ್ಲಿ, ಈ ಹೊಸ ಸಂವತ್ಸರದಲ್ಲಿ ಹೊಸ ಬೆಳೆಯನ್ನು ಬೆಳೆಯಿರಿ ಬೀಜ ಚೆಲ್ಲಿ, ಸಡಗರ ಸಂಭ್ರಮ ಜಗಕ್ಕೆ ಚೆಲ್ಲಿ. ಯುಗಾದಿ ಬಂತು ಯುಗಾದಿ ಬಂತು ಜಗಕ್ಕೆಲ್ಲ ಹರುಷ ತಂತು. ಹೊಸ ಪೈರು ಹೊಸ ಮಾವು ಬೆಳೆಯ ನೋಡಿ ರೈತನ ಆಸೆ ಮುಂಗಾರು. ಹಸಿರು ವನರಾಶಿ ಭುವಿಗೆಲ್ಲ ಹಾಸಿ ನಿಂತವಳೆ ನೋಡಿ ಭೂತಾಯಿ. ನವಧಾನ್ಯಗಳ ರಾಶಿ ರಾಶಿ ನಮಗಾಗಿ ಕರುಣಿಸಿದಳು. ಹೊಸ ವರುಷವ ಹೊಸ ಹರುಷವ ನಮಗಾಗಿ ಕರುಣಿಸಿದಳು. ಯುಗಾದಿ ಬಂತು ಯುಗಾದಿ ಬಂತು ಜಗಕ್ಕೆಲ್ಲ ಹರುಷ ತಂತು. ಕಂಪ್ಯೂಟರ್ ಕಾಲ ಬಂದರು ಏನು, ನಮ್ಮೆಲ್ಲರ ಹೊಟ್ಟೆ ತುಂಬೋಲ್ಲ. ರೈತನ ಮುಂದೆ ಬೆಳೆ ದೇವರು ಇಲ್ಲ ಅನ್ನೋ ಸತ್ಯ ಸುಳ್ಳಲ್ಲ. ಭೂತಾಯಿಯ ನಗುವ ನೋಡಿ, ರೈತನ ನಗುವ ನೋಡಿ, ನಮಗೆಲ್ಲ ಜೀವನಾಡಿ. ಈ ಹಸಿರಲ್ಲೇ ನಮ್ಮ ಉಸಿರು, ಈ ಸತ್ಯನ ನಂಬಿ ನಡಿ. ಯುಗಾದಿ ಬಂತು ಯುಗಾದಿ ಬಂತು ಜಗಕ್ಕೆಲ್ಲ ಹರುಷ ತಂತು. ಎಲ್ಲೆಲ್ಲೂ ಚಿಗುರು ಎಲ್ಲೆಲ್ಲೂ ಚಿಗುರು, ಭುವಿಯೆಲ್ಲ ಹಚ್ಚ ಹಸಿರು. ರೈತರ ಕಣ್ಣಲ್ಲಿ ಸಂತೋಷವ ಚೆಲ್ಲಿ, ಈ ಹೊಸದಾದ ಸಂವತ್ಸರದಲ್ಲಿ ಹೊಸ ಬೆಳೆಯನ್ನು ಬೆಳೆಯಿರಿ ಬೀಜ ಚೆಲ್ಲಿ, ಸಡಗರ ಸಂಭ್ರಮ ಜಗಕ್ಕೆ ಚೆಲ್ಲಿ. ಯುಗಾದಿ ಬಂತು ಯುಗಾದಿ ಬಂತು ಜಗಕ್ಕೆಲ್ಲ ಹರುಷ ತಂತು, ಜಗಕ್ಕೆಲ್ಲ ಹರುಷ ತಂತು, ಜಗಕ್ಕೆಲ್ಲ ಹರುಷ ತಂತು.
ಧನ್ಯವಾದಗಳು ಇಲ್ಲಿವರೆಗೂ ನನ್ನ ಹಾಡನ್ನು ಕೇಳಿದ್ದಕ್ಕೆ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಾನು ಒಂದು ಪ್ರಯತ್ನ ಮಾಡಿದ್ದೀನಿ. ಈ ಹಾಡನ್ನು ಕರೋಕೆಯಲ್ಲಿ ಹಾಡಿಲ್ಲ, ಬೇಡ ಅಂತ. ನನ್ನ ಧ್ವನಿ ಹೇಗಿದೆ ಅದನ್ನೇ ನಿಮಗೆ ಕೇಳಿಸೋಣ ಅನ್ನೋ ಒಂದು ಪ್ರಯತ್ನ. ಹಾಡು ನಾನೇ ಬರೆದಿದ್ದೀನಿ. ಹಾಡು ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. ಈ ಹಾಡನ್ನು ನಾನು ರೈತರಿಗೋಸ್ಕರನೇ ಬರೆದಿರೋದು. ಈ ಹಾಡು ನಿಮ್ಗೆ ಇಷ್ಟ ಆಗಿದೆ ಅಂದರೆ ನಾನು ತದನಂತರದಲ್ಲಿ ಬೇರೆ ಒಂದು ಪ್ರಯತ್ನಕ್ಕೆ ಕಾಲಿಡ್ತೀನಿ. ಸೊ ನಿಮಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ನನ್ನದೇನಾದರೂ ತಪ್ಪಿದರೆ ದಯವಿಟ್ಟು ಕಮೆಂಟಲ್ಲಿ ನನಗೆ ತಿಳಿಸಿ. ನಾನು ಅದನ್ನು ಅಳವಡಿಸ್ಕೊಂಡು ಮುಂದಿನ ದಿನದಲ್ಲಿ ಒಳ್ಳೆ ಹಾಡುಗಳನ್ನು ಹಾಡೋ ಪ್ರಯತ್ನ ಮಾಡ್ತೀನಿ. ಹಾಡು ಬರೆಯೋ ಅಭ್ಯಾಸ ನನಗೆ ಮೊದಲಿಂದ ಇತ್ತು. ಆದರೆ ಈ ಶೂಟಿಂಗು, ಪ್ರೋಗ್ರಾಮ್ಸು, ಈ ಎಲ್ಲ ಜಂಜಾಟ ನಡುವೆ ನನಗೆ ನಾನು ಹಾಡು ಬರೆಯೋದ್ರ ಬಗ್ಗೆ ಗಮನನೇ ಕಡಿಮೆ ಮಾಡಿದ್ದೆ. ಸೊ ಈಗ ನಾನು ಮತ್ತೆ ಹಾಡು ಬರೆಯೋಣ ಅಂತ ಪ್ರಾರಂಭ ಮಾಡಿದ್ದೀನಿ. ನನ್ನ ಸಾಹಿತ್ಯದಲ್ಲಿ ಏನಾದ್ರು ದೋಷ ಇದ್ದರೆ ದಯವಿಟ್ಟು ನನಗೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಕಲಾವಿದರು ಎಷ್ಟು ಕಲಿತರೂ ಕಡಿಮೆನೇ. ಸೊ ನಾನಿನ್ನೂ ಕಲಿತಾ ಇರುವ ಮಗು. ಸೊ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಹೀಗೆ ಇರಲಿ. ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಯಾರಾದರೂ ವಿಸಿಟ್ ಆಗಿದ್ದರೆ ನನ್ನ ಹಾಡು ದಯವಿಟ್ಟು ನಿಮಗೆ ಮನಸ್ಸಿಗೆ ಬಂದಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ. ಇದನ್ನು ಯಾರಾದರೂ ರೈತರಿಗೋಸ್ಕರ ನೀವು ಶೇರ್ ಮಾಡೋದಾದರೂ ಶೇರ್ ಮಾಡಿ. ತುಂಬ ಹೃದಯದ ಧನ್ಯವಾದಗಳು ತಮಗೆಲ್ಲರಿಗೂ. ಈ ಒಂದು ಯುಗಾದಿ ಹಬ್ಬ ಎಲ್ಲರಿಗೂ ಒಂದು ಹರುಷ ತರಲಿ ಅಂತ ನಾನು ಹಾರೈಸ್ತೀನಿ. ಎಲ್ಲ ರೈತರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು. ಶುಭ ದಿನ.